ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಫ್ರೀಜ್ ಆದಾಗ ಧನರಾಜ್ ಅವರಿಗೆ ಹೊರಗೆ ಹೋಗಲು ಐದು ನಿಮಿಷಗಳ ಕಾಲ ಅವಕಾಶಗಳಿರುತ್ತೆ. ಆಗ ಮೊದಲು ಹನುಮಂತನನ್ನ ನೋಡಿದ ಧನರಾಜ್ ದೋಸ್ತ ದೋಸ್ತ ಸತ್ತ ಅಂತ ಹೇಳ್ತಾರೆ. ನಂತರ ಮಾತನಾಡುತ್ತಾ, ದೋಸ್ತ ಯಾವತ್ತೂ ಜೊತೆಗಿದ್ದೆ, ಈ ಒಂದು ವಾರ ನಾನಿಲ್ಲ ಅಂತ ಅನ್ಕೋಬೇಡ, ಬಹುಶಃ ಧ್ಯಾನಕ್ಕೆ ಕೂತ್ಕೊಳ್ಳಬೇಕಿದ್ರೆ ನೀನು ದೋಸ್ತ ದೋಸ್ತ ಅಂತಿದ್ದೆ, ಲೈಫ್ ಲಾಂಗ್ ಯಾವತ್ತಿಗೂ ನಿನ್ ಜೊತೆಗೇನೆ ಇರ್ತೀನಿ, ಚೆನ್ನಾಗಿ ಆಡು, ಏನು ವರಿ ಮಾಡ್ಕೋಬೇಡ, ನಿಂಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆಚೆ ಹೋಗ್ತಾರೆ. ಕಿಚ್ಚನ ಹತ್ತಿರ ಬಂದಾಗ ಸ್ಟೇಜ್ ನಿಂದ ಮನೆ ಒಳಗೆ ಏನಾಗ್ತಿದೆ ಅಂತ ನೋಡುವಾಗ ಆಗ ಹನುಮಂತ ಫುಲ್ ಸ್ಯಾಡ್ ಅಲ್ಲಿ ಇರ್ತಾರೆ. ಇದನ್ನ ಕಂಡ ಧನರಾಜ್ ಅವರ ಕಣ್ಣಂಚಲ್ಲಿ ನೀರು ಬರ್ತಿರುತ್ತೆ. ಆಗ ಕಿಚ್ಚ ಅವರು ಧನರಾಜ್ಗೆ ನಿಮ್ಮ ಜರ್ನಿ ಒಳಗೆ ಹನುಮಂತನ ರೋಲ್ ಏನು ಅಂತ ಕೇಳ್ತಾರೆ. ಆಗ ಧನರಾಜ್ ಅವರು, ದೋಸ್ತ ನಿಜವಾಗ್ಲೂ ನಂಗೆ ಜೀವ ಸರ್, ಹನುಮಂತ ನಂಗೆ ಆ ಹನುಮಂತ ದೇವರ ತರ ಸರ್, ಹನುಮಂತ ದೇವರ ತರ ನಂಗೆ ಶಕ್ತಿಯಾಗಿ ನಿಂತರು, ಅವರ ಜೊತೆ ಎಷ್ಟು ದಿನಗಳನ್ನ ಕಳೆದಿದ್ದೇನೋ ಅದೆಲ್ಲ ತುಂಬಾ ಖುಷಿ ಕೊಟ್ಟ ಟೈಮ್. ಲೈಫ್ ಅಲ್ಲಿ ಹನುಮಂತನನ್ನ ನಾನು ಯಾವತ್ತೂ ಮರೆಯಲ್ಲ ಸರ್, ಇದೊಂದು ಮೆಮೊರೇಬಲ್ ಮೂಮೆಂಟ್, ಇದೊಂದು ದೊಡ್ಡ ಅವಕಾಶ, ಇಲ್ಲಿ ನಂಗೆ ಜೀವಿಸೋಕೆ ಅವಕಾಶ ಕೊಟ್ಟ ಕಲರ್ಸ್ ಕನ್ನಡಕ್ಕೆ ಧನ್ಯವಾದಗಳು ಅಂತ ಹೇಳಿ ಹೊರಟು ಹೋದ್ರು. ಆದ್ರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಲೈಟ್ ಆಫ್ ಆಗುವಾಗ ಜೊತೆಗಾರ ಗೆಳೆಯನಿಲ್ಲದ ಜೀವ ಒಬ್ಬಂಟಿಗನಾಗಿ ಮಲಗಿತ್ತು. ಅಯ್ಯೋ ದೋಸ್ತ, ಮಿಸ್ you ದೋಸ್ತ, ಒಬ್ಬನಿಗೆ ನಿದ್ದೆ ಹೇಗೆ ಬರ್ತೈತಿ ದೋಸ್ತ ಅಂತ ಹನುಮಂತರವರು ದುಃಖದಲ್ಲಿ ಮಾತನ್ನ ಹೇಳ್ತಿದ್ರು. ಫ್ರೆಂಡ್ಸ್, ಧನರಾಜ್ ಮತ್ತು ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಕುಚುಕು ಗೆಳೆಯರು. ಇರ್ಬೇಕು ಫ್ರೆಂಡ್ಸ್ ಇದ್ರೆ ಈ ತರ, ಇವರದು ಟ್ರೂ ಫ್ರೆಂಡ್ಶಿಪ್. ಇರ್ಬೇಕು ಫ್ರೆಂಡ್ಸ್ ಇದ್ರೆ ಈ ತರ ಅಂತ ಇಲ್ಲಿ ಇದ್ದು ತೋರಿಸಿರೋರು. ಈ ಫ್ರೆಂಡ್ಶಿಪ್ ಮೇಲೆ ಯಾರ ದೃಷ್ಟಿಯೂ ಬೀಳದಿರಲಿ. ಧನರಾಜ್ಗೆ ಒಳ್ಳೆಯದಾಗಲಿ, ದುಃಖದಲ್ಲಿರೋ ಹನುಮಂತನಿಗೆ ಮನಸ್ಸು ಹಗುರವಾಗಲಿ. ಗೆದ್ದು ಬಾ ಹನುಮಂತ.